ಬಿಲ್ ಪೇ ಮಾಡಿಸ್ತೀವಿ ಅಂತ ಹೇಳ್ಯಾರ. ಸೊ ಈ ನಿಟ್ಟಿನೊಳಗ ನಾವೆಲ್ಲರೂ ಈ ಒಂದು ಒಂದು ಬಡವ ಹೋರಾಟ ಮಾಡ್ತಂದ್ರೆ ನಡೆಯಂಗಿಲ್ಲ ಇವತ್ತ. ಅದಕ್ಕೆ ಯಾ ನನ್ನ ಮಕ್ಕಳಿಗೆ ನೀವು ಭಯ ಪಡೋ ಅವಶ್ಯಕತೆ ಇಲ್ಲ. ನಾವು ಕಷ್ಟ ಬಂದೈತಿ, ನಾವೆಲ್ಲರೂ ಬೀದಿಗೆ ಬಂದು ಕೂತೇವೆ. ಇವತ್ತು ಅವ್ರು ಏನ್ ಮಾಡ್ತಾರ ಗೊತ್ತೇನ್ರಿ? ಹಿಂದೇನಿ ನಮಗೆ ವಿರೋಧ ಮಾಡಿದಿಲ್ಲ.
ತಿಂಗಳು ಬಿಲ್ ಕೊಟ್ಟಾರ್ರಿ ಕಬ್ಬ.
ಹೌದೌದ್ರಿ, ಈಗ ನೀನ್ ಅದ ತೀರ್ಮಾನ ಆಗೈತ್ರಿ. ಯಾಕೆ ಜಮಖಂಡಿ ತಾಲೂಕ್ನಾಗ 8 ತಿಂಗಳು
ನಮ್ಮ ಹಿರಿಯರ ಯಾವ ರೀತಿ ದೇಶಕ್ಕಾಗಿ ಸ್ವತಂತ್ರ ಹೋರಾಟ ಮಾಡಿ ಒಂದು ಒಳ್ಳೆಯ ವಾತಾವರಣ ನಮ್ಗೆ ಕೊಟ್ಟಾಗ್ಯಾರ ಹಿರಿಯರು, ಹಂಗ ಈಗಿರ್ತಕ್ಕಂಥ ಸಮಸ್ಯೆಗಳಿಗೆ ಅದು ಭ್ರಷ್ಟಾಚಾರ ಇರ್ಬೋದು, ಲಂಚ ಇರ್ಬೋದು.
ಆಗ್ಲೇಬೇಕು, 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 ಆಗ್ಲೇಬೇಕು. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ರೈತ ಕುಲಕ್ಕೆ, ರೈತ ಕುಲಕ್ಕೆ.
ವಿಷಯ ಮಾಡ್ಬೇಕಾಯ್ತು ಇದನ್ನ. ಇದು ಪಕ್ಷ ಪಂಥ ಬೇಡ, ಜಾತಿ ಭೇದ ಬೇಡ, ಬಡವ ಶ್ರೀಮಂತ ಬೇಡ, ಅಕ್ಷರ ಅನಕ್ಷರಸ್ಥ ಬೇಡ. ಇದೆಲ್ಲ ಬಿಟ್ಟು ನಾವು ಒಟ್ಟಾರೆ ಈ ಕೆಲಸ ಸಮಯ ಕೊಡತಾರೆ, ಕೆಲಸಕ್ಕೆ ಸಮಯ ಕೊಟ್ಟವ್ರನ್ನ ಸರಿಯಾಗಿ ಬಳಸ್ಕೊಂಡು ಮುಂದಿನ
ಹೋರಾಟಕ್ಕೆ ಬೀದಿಗೆ ಬಂದು ಕೂಡಲ ಕಾರಣ ಯಾರ? ಅಧಿಕಾರಿಗಳ ಕಾರಣ. ಅಧಿಕಾರಿಗಳ ಕಾರಣ ಹೆಂಗಪ್ಪ ಅಂದ್ರ, ಕಾಯ್ದೆ ಇರೋದು ಯಾರ ಕಡೆ? ಕಾಯ್ದೆಯನ್ನು ಅಪ್ಲೈ ಮಾಡೋದು ಯಾರ ಕಡೆ? ಅಧಿಕಾರಿಗಳು ಅದನ್ನ ರೂಲ್ಸ್ ಫಾಲೋ ಮಾಡಿಸ್ಬೇಕ. ಇವತ್ ನಾವು ತಪ್ಪು ಮಾಡಿದೀವಿ ಅಂದ್ರೆ ಯಾವ ರೀತಿ ಪೊಲೀಸ್ ಇಲಾಖೆಯಿಂದ ನಮ್ಮ ಮೇಲೆ ಕೇಸ್ ಮಾಡಿಸ್ತಾರಲ್ಲ, ಇವತ್ತು ಅವ್ರು ತಪ್ಪು ಮಾಡ್ಯಾರಲ್ಲ, ನೀವು ಕಾಯ್ದೆನೇ ಹೇರಿ 14 ದಿನದೊಳಗ ಬಿಲ್ ಕೊಡ್ಬೇಕಂತ ಹೇಳಿ ನಿನ್ನೆ AC ಅವ್ರ ಮೇಡಮ್ ಅವ್ರು ಹೇಳಿದ್ರ, 14 ದಿನದಾಗ 15 ದಿನದಾಗ ನಾವು ಬಿಲ್ ಕೊಡ್ಸೋ ವ್ಯವಸ್ಥೆ ಈ ವರ್ಷದಿಂದ ನಾವು ಮಾಡ್ತೀವಿ ಅಂತ ಹೇಳಿದ್ರ. ಒಂದು 47 ಲಕ್ಷ ರೂಪಾಯಿ ಬಾಕಿ ಇತ್ತು ಜಮಖಂಡಿ ಸುಗರ್ಸ್ದ, 2 ದಿನದಾಗ ಜಮಾ ಮಾಡಿಸಿದ್ರು. 3500 ರೂಪಾಯಿ ದರ ಬೆಳಗಾವಿ ಜಿಲ್ಲೆದೊಳಗೆ ಏನಾಗ್ತೈತಿ, ಇಡೀ ಬಾಗಲಕೋಟೆ ಜಿಲ್ಲೆಗೂ ಅದ ಅಪ್ಲೈ ಆಕತಿ ಹೇಳಿದ್ರ. ಸೊ ಈ ರೀತಿ ಪಾಸಿಟಿವ್ ಆಗಿರುವಂತಹ ವಾತಾವರಣ ನಮ್ಮ ರೈತರ ಕಡೆ ನಿಂತೈತಿ, ಬರಾಕತೈತಿ. ಹೀಗಾಗಿ ನಾವ್ ಯಾರು ವಿಚಲಿತರಾಗೋದು ಬೇಡ. ನಾವು ಇಲ್ಲಿ ಗೆಲ್ಲಕ್ಕೂ ಕೂತಿಲ್ಲ, ಸೋಲಕ್ಕೂ ಕೂತಿಲ್ಲ, ನಾವು ಬದುಕು ಕಟ್ಕೊಳಕ್ ಕೂತೀವಿ ಅನ್ನುವಂತ ಕಾರಣಕ್ಕಾಗಿ ನೀವೆಲ್ಲ ಬಂದು ಈ ಹೋರಾಟ ಬೆಂಬಲಿಸಿದ್ರಿ ನಮ್ಮ ಯುವಕರ. ಯಾಕಂದ್ರೆ ನಾ ಇದನ್ನ ಯಾಕೆ ಪದೇ ಪದೇ ಹೇಳಕತ್ನಂದ್ರ, ಕೆಲವೊಂದು.